ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಗುಂಡ್ಲುಪೇಟೆ ತಾಲೂಕು ಕರುನಾಡ ಯುವಶಕ್ತಿ ಸಂಘಟನೆ ವತಿಯಿಂದ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೇವೆ. ಭಾಳ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ಕಳೆದ ವಾರದಿಂದ ಈಚೆಗೆ ಹಾಲಿನ ದರವನ್ನು ಹೆಚ್ಚಿಗೆ ಮಾಡುವ ಮೂಲಕ ಗ್ರಾಹಕರ ತಲೆ ಮೇಲೆ ಒಂದು ಹೊರೆಯನ್ನು ಹಾಕಿದ್ದಾರೆ. ಹಾಗೆ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಅಥವಾ ಪಶುಸಂಗೋಪನೆ ಮಾಡ್ತಕ್ಕಂಥವ್ರಿಗೆ, ಹಾಲು ಉತ್ಪಾದಕರಿಗೆ ಸಬ್ಸಿಡಿಯನ್ನು ಕೊಡುವ ಮೂಲಕ ಅವ್ರಿಗೆ ಹಣವನ್ನು ಜಾಸ್ತಿ ಕೊಡ್ತಾ ಇದ್ದೀವಿ ಅಂತ ಮಾತಾಡ್ತಾ ಇದ್ದಾರೆ.
ಸರ್ ನಮಸ್ತೆ ಎಲ್ಲರಿಗೂ. ಈಗ ನೈಟು ಸಂಸಾರ ಮಾಡಬೇಕು ಅಂದರೆ ಈಗ ಬೇರೆ ಟೈಮ್ಲೆ ಊರು ಒಳಗಡೆ ಎಲ್ಲ ಬರ್ತಾ ಕೂತೈತೆ. ಈ ಹುಲಿ ಆಗಲಿ, ಈ ಚಿರತೆ ಆಗಲಿ ಬಂದು ಹಸುಗಳಿಗೆ ತಿಂತಾಯಿದೆ, ಮರಿಗಳಿಗೆ ತಿಂತಾಯಿದೆ, ಜನಗಳಿಗೆ ಹಿಂಸೆ ಕೊಡ್ತಿದ್ದಾರೆ ಊರು ಒಳಗಡೆನೆ. ಯಾಕೆ ಇದು ಬಂದಾಗಿದ್ದಕ್ಕೂ ಬರ್ತಾಯಿದೆ. ಈಗ ತಿರ್ಗಾ ನೈಟೆಲ್ಲ ಓಪನ್ ಮಾಡಿಬಿಟ್ರೆ ಇವರು ಹಾರನ್ ಹೊಡೆಯೋದಾಗಲಿ ಬೇರೆ ಹೊಡೆಯೋದಾಗಲಿ ಸೌಂಡ್ಗೆ ಏನು ಮಾಡ್ತದೆ, ಗಾಬರಿ ಆಗ್ಬಿಟ್ಟು ತಿರ್ಗಾ ಊರ ಒಳಗಡೆ ಬರ ಬರೋದು ಚಾನ್ಸಸ್ ಆಯ್ತಾ ಜಾಸ್ತಿ. ಇದು ಏನಪ್ಪ ಅಂದ್ರೆ ನಾವು ಬಂಡೀಪುರ ಆಗಲಿ ಕೇರಳ ಬಾರ್ಡ್ರಿಗಾಗಲಿ ಹತ್ರದಲ್ಲಿ ಇರೋದು ಊರು ಗುಂಡ್ಲುಪೇಟೆ.
ಬಟ್ ನಿಜವಾಗ್ಲೂ ಕೂಡ ಡೈರಿಗೆ ಹಾಲು ಹಾಕ್ತಕ್ಕ ಹಾಕ್ತವ್ರತಕ್ಕಂಥವ್ರನ್ನ ಕೇಳಬೇಕು ನಾವು. ನಿಜವಾಗ್ಲೂ ನೇರ ಫಲಾನುಭವಿಗಳಿಗೆ ಸಿಕ್ಕುವಂಥದ್ದು ಆಗಬೇಕು. ಇಂಥ ಸಮಯದಲ್ಲಿ ಅವರು ಈ ಥರ ಗಾಯದ ಮೇಲೆ ಬರೆ ಎರೆಯುವಂಥ ಕೆಲಸವಂತ ಸರ್ಕಾರ ಮಾಡಬಾರ್ದು.
ಈಗ ಅಲ್ಲಿಗೆ ಹೋದ್ರೆ ಪೆನಾಲ್ಟಿ ಬೀಳ್ತಾವ ನಮ್ಗೆ ಅಲ್ಲಿ.
ಯಾಕಂದರೆ ಈ ರೀತಿ ಇದ್ದ ದರವನ್ನೆಲ್ಲ ಹೆಚ್ಚಿಸ್ಕೊಂಡು ಹೋಗ್ತಾ ಇದ್ದರೆ ಆ ಹಾಲಿನ ಉತ್ಪನ್ನಗಳ ಹಾಲಿನಿಂದ ಉತ್ಪನ್ನ ಮಾಡ್ತಕ್ಕಂಥ ಪದಾರ್ಥಗಳ ಬೆಲೆಯು ಕೂಡ ಹೆಚ್ಚಾಗ್ತಾ ಇದೆ.
ಅಲ್ಲ ಆ ಊರಿಗೆ ಪೆನಾಲ್ಟಿ ಹೊಡೆಯವ ಅದಕ್ಕೆ ಅನ್ಕೊಡೋದು ಹಂಗಾಡ್ದೇವು ಹಿಂಗಾಡ್ದೇವು.
ಇವತ್ತು ಬಡವರು ಏನೋ ಬೇಜಾರಿಗೆ ಅಥವಾ ಯಾವುದೋ ಮನಸ್ಸಿನ ಟೆನ್ಷನ್ಗೆ ತೃಪ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಅರ್ಧ ಟೀ ಕುಡಿಲಿಕ್ಕೆ ಹೋಗ್ತಾರೆ, ಹಾಲು ಕುಡಿಲಿಕ್ಕೆ ಹೋಗ್ತಾರೆ.
ಚಿಕ್ಕ ರೋಡ್ ಆಗೋಯ್ತು. ಎಲ್ಲ ಅಕ್ಕ ಮಕ್ಕ ಮಾವನ ಮಕ್ಳು ಇದ್ದಾರೆ. ಅದೇ ದುಡ್ಡು ಕೊಟ್ಟ ಐದು ಕೊಟ್ಟೆ ನಾ ಎಲ್ಲಿ ಕೊಡ್ಲಿ.
ಅದ್ರ ಬೆಲೆನೆಲ್ಲ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದರೆ ಬಡವರು ಎಲ್ಲಿ ಅದನ್ನು ತಗೊಳ್ತಾರೆ? ಇದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಈ ಥರ ದುಬಾರಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಬೆಲೆಯನ್ನು ದಯಮಾಡಿ ಇಳಿಸಬೇಕು.
ಫೋನ್ ಮಾಡಿದ್ರ.
ಇಂಥ ವಿಚಾರಗಳ ಬಗ್ಗೆ ದಯಮಾಡಿ ಗಂಭೀರವಾಗಿ ಆಲೋಚನೆ ಮಾಡೋದನ್ನು ಕಲಿಬೇಕು. ಏನೋ ನಿಂತು ನಿಂತಿದ್ದಾಗೆ ರಾತ್ರೋರಾತ್ರಿ ಹಲವಾರು ಬೆಲೆಗಳನ್ನ ಹೆಚ್ಚಿಸೋದು, ಇನ್ನೊಂದು ಸಮಸ್ಯೆಗಳನ್ನ ತಂದಿಡೋದು, ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ಗ್ರಾಹಕರನ್ನ ತಲೆ ಮೇಲೆ ಹಾಕುವ ಮೂಲಕ ಅವ್ರನ್ನ ಇನ್ನೂ ಕೂಡ ಬಡವರನ್ನಾಗಿ ಮಾಡ್ತಾ ಇರ್ತಕ್ಕಂಥ ವಾತಾವರಣ ನಿಜವಾಗ್ಲೂ ಕೂಡ ಇದು ತಪ್ಪು ಆಯ್ತಲ್ಲ. ಅದೇ ರೀತಿ ಕರೆಂಟ್ ಬಿಲ್ಲನ್ನು ಕೂಡ ಹೆಚ್ಚಿಗೆ ಮಾಡುವ ಮೂಲಕ ಈ ಕಡೆ ನೂರು ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಇದ್ದಾರೆ, ಆ ಕಡೆ ನೋಡಿದ್ರೆ ಬಿಲ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ದಯಮಾಡಿ ವಿದ್ಯುತ್ ಪ್ರಸರಣ ನಿಗಮದವರು ಆಲೋಚನೆ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವ ಮೂಲಕ ಸಾರ್ವಜನಿಕರಿಗೆ ಹೊರೆಯಾಗುವಂಥ ಕೆಲಸವನ್ನು ಮಾಡಬಾರ್ದು. ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಬಂಡೀಪುರ ಮತ್ತು ಕಲ್ಲಿಕೋಟೆ ರಾಷ್ಟ್ರೀಯ ಹೆದ್ದಾರಿ, ಊಟಿ ಮತ್ತು ಕಲ್ಲಿಕೋಟೆ ಎರಡೂ ರಾಷ್ಟ್ರೀಯ ಹೆದ್ದಾರಿಗಳನ್ನು ಕೂಡ ರಾತ್ರಿ ಏಳು ಗಂಟೆ ಎಂಟು ಗಂಟೆ ಮೇಲೆ ಅಲ್ಲಿನ ಸಂಚಾರವನ್ನು ಸ್ಥಗಿತಗೊಳಿಸಿದರು. ಸುಮಾರು ಹತ್ತು ವರ್ಷಗಳಿಂದಲೂ ಕೂಡ ರಸ್ತೆ ಸಂಚಾರವನ್ನು ರಾತ್ರಿ ವೇಳೆ ಬಂದ್ ಮಾಡುವ ಮೂಲಕ ವನ್ಯಪ್ರಾಣಿಗಳು ಒಂದು ಸುಗಮ ಸಂಚಾರವನ್ನು ಮಾಡಿಕೊಳ್ಳಿಕ್ಕೆ ಒಂದು ಸೂಕ್ ಸೂಕ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ರಾತ್ರಿ ವೇಳೆ ಪ್ರಾಣಿಗಳು ಅದು ವಿಹಾರ ಮಾಡೋದಾಗ್ಬೋದು, ಅವುಗಳ ಸುತ್ತಾಟ ಆಗ್ಬೋದು, ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅವು ಸಾಗಾಣಿಕೆ ಮಾಡ್ಕೊಳ್ಳೋದಾಗ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದ್ರ ಪಾಡ್ಗೆ ಅವು ಜರ್ನಿ ಮಾಡ್ಕೊಳ್ಳೋದ್ರ ಮೂಲಕ ಅವು ಒಂದು ಸುಸ್ಥಿರ ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ವನ್ಯಪ್ರಾಣಿಗಳು, ಅರಣ್ಯ ತುಂಬ ಸುಸ್ಥಿರವಾಗಿತ್ತು. ಇವತ್ತು ರಾತ್ರಿ ವೇಳೆ ಹಲವಾರು ಹೇಯ ಕೃತ್ಯಗಳು ನಡೀತವೆ. ರಾತ್ರಿ ವೇಳೆ ಕಳ್ಳ ಸಾಗಾಣಿಕೆ ನಡೀತದೆ ಮತ್ತು ಬಂಡೀಪುರದಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನೆಲ್ಲ ಕದ್ದು ರಾತ್ರೋರಾತ್ರಿ ಎಲ್ಲೆಲ್ಲಿಗೋ ಸಾಗಿಸ್ತಾರೆ. ಇದಕ್ಕೆಲ್ಲಕ್ಕೂ ತಡೆ ಹಾಕಿದ್ದಂಥ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗ ಅದನ್ನು ತೆರವುಗೊಳಿಸಬೇಕು ಅಂತೇಳಿ ತುಂಬ ಪ್ರಬಲವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದಾರಂತೆ. ಖಂಡಿತವಾಗೂ ರಾತ್ರಿ ಸಂಚಾರವನ್ನು ಏನಾದ್ರು ತೆರವುಗೊಳಿಸಿದ್ರೆ ನಾವು ಕೂಡ ಗುಂಡ್ಲುಪೇಟೆನಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಯಾಕಂತೇಳಿದ್ರೆ ಬಂಡೀಪುರ ಸುಸ್ಥಿರವಾಗಿರ್ಬೇಕು, ಬಂಡೀಪುರದಲ್ಲಿ ವಾಸ ಮಾಡ್ತಕ್ಕಂಥ ಪ್ರಾಣಿ ಪಕ್ಷಿಗಳು, ಜೀವ ಸಂಕುಲಗಳು ಆ ಬದುಕಬೇಕು. ರಾತ್ರಿ ವೇಳೆ ಪ್ರಯಾಣ ಮಾಡ್ತಂದ್ರೆ ಸಾಕು, ಅದು ಕತ್ಲಿನಲ್ಲಿ ಇಲಾಖೆಯವರೆಲ್ಲ ಎಲ್ಲೋ ಅವ್ರ ಕೆಲಸವನ್ನು ಅವ್ರು ಮಾಡ್ತಾ ಇರ್ತಾರೆ. ಪೊಲೀಸ್ ಇಲಾಖೆಯವರು ಕೂಡ ಸೂಕ್ತ ಬಂದೋಬಸ್ತ್ ಕೊಡೋಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಬಂಡೀಪುರದಲ್ಲಿರ್ತಕ್ಕಂಥ ಅರಣ್ಯವನ್ನು, ಅರಣ್ಯದಲ್ಲಿರ್ತಕ್ಕಂಥ ಮರಗಿಡ ಮರ ಮುಟ್ಟುಗಳನ್ನಾಗಿರ್ಬೋದು ಅಥವಾ ಬೇಕಾಗಿರ್ತಕ್ಕಂಥ ಪ್ರಾಣಿ ಹುಲಿ ಚರ್ಮ ಸಾಗಿಸೋದಾಗಿರ್ಬೋದು, ಕಳ್ಳ ಸಾಗಾಣಿಕೆ ಮಾಡೋದಾಗಿರ್ಬೋದು, ಪ್ರಾಣಿಗಳನ್ನ ಕೊಂದು ಸಾಗಾಣಿಕೆ ಮಾಡೋದಾಗಿರ್ಬೋದು, ಮತ್ತು ಮಾಂಸಾಹಾರ ಪ್ರಾಣಿಗಳನ್ನ ಕೊಂದು ಸಾಗಾಣಿಕೆ ಮಾಡ್ತಕ್ಕಂಥ ಎಲ್ಲ ಕೃತ್ಯಗಳು ನಡೀತವೆ. ಆದ್ದರಿಂದ ಈ ಕೂಡಲೇ ತಮಿಳುನಾಡು ಸರ್ಕಾರ, ಕೇರಳ ಸರ್ಕಾರ ಮತ್ತು ಕರ್ನಾಟಕ ಮೂರು ಸರ್ಕಾರಗಳು ಕೂಡ ಮಾತಾಡ್ಕೊಂಡು ನಿಜವಾಗ್ಲೂ ಕೂಡ ರಾತ್ರಿ ಸಂಚಾರವನ್ನು ಬಂದ್ ಮಾಡಬೇಕು ಅಂತಕ್ಕಂಥದ್ದನ್ನು ಕರುನಾಡ ಯುವ ಶಕ್ತಿ ಸಂಘ ನಿಜವಾಗ್ಲೂ ಕೂಡ ಅದನ್ನು ಬಂದ್ ಮಾಡೋದನ್ನು ಬೆಂಬಲಿಸ್ತೀವಿ ನಾವು. ಅದನ್ನೇನಾದ್ರು ತೆರವುಗೊಳಿಸಿದ್ರೆ ನಾವು ಕೂಡ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ. ಯಾಕೆಂತ ಹೇಳಿದ್ರೆ ಇವತ್ತು ರಾತ್ರಿ ಸಂಚಾರವನ್ನು ನಿಲ್ಲಿಸಿರೋದ್ರಿಂದ ಇವತ್ತು ಬಂಡೀಪುರ ಸುಸ್ಥಿರವಾಗಿದೆ. ಮುಂದೆ ಅದು ಅಪಾಯಕ್ಕೆ ಸಿಕ್ಕಾಕೊಳ್ಳೋದು ಬೇಡ ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಇದೇ ಸಮಯದಲ್ಲಿ ಕರುನಾಡ ಯುವ ಶಕ್ತಿ ಸಂಘದ ತಾಲೂಕು ಅಧ್ಯಕ್ಷರಾದ ಮುನೀರ್ ಪಾಷಾ ಅವರು ಕೂಡ ಇದರ ಗಮನವನ್ನು ಸೆಳೆಯುವ ಮೂಲಕ ರಾತ್ರಿ ಸಂಚಾರವನ್ನು ಯಾವುದೇ ಕಾರಣಕ್ಕೂ ತೆರವುಗೊಳಿಸಬಾರ್ದು ಅಂತಕ್ಕಂಥದ್ದನ್ನು ಅವರು ಕೂಡ ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ. ಇಡೀ ನಮ್ಮ ಪರಿಸರ ಪ್ರೇಮಿಗಳ ನಮ್ಮೆಲ್ಲರ ಕಾಳಜಿ ಏನು ಅಂದರೆ ರಾತ್ರಿ ವೇಳೆ ಯಾವುದೇ ಕಾರಣಕ್ಕೂ ಬಂಡೀಪುರ, ಕ್ಯಾಲಿಕೆಟ್ ಮತ್ತು ಊಟಿ ಕಡೆ ಪ್ರಯಾಣವನ್ನು ಅರಣ್ಯದೊಳಗಡೆ ಮಾಡಬಾರ್ದು. ಅವ್ರು ಮಾಡಲೇಬೇಕು ಅನ್ನೋ ಸಿಚುವೇಶನ್ ಇದ್ದರೆ ಬಂಡೀಪುರ ಪ್ರಾಂತ್ಯವನ್ನು ಬಿಟ್ಟು ಇನ್ನೆಲ್ಲರೂ ಕೂಡ ಅವರು ಪ್ರಯಾಣವನ್ನು ಮಾಡಿಕೊಳ್ಳಿ. ಅರಣ್ಯದೊಳಗಡೆ ರಾತ್ರಿ ವೇಳೆ ಸಂಚಾರ ಮಾಡಿದ್ರೆ ನಾವು ಅದನ್ನು ಒಪ್ಪೋದಿಲ್ಲ. ಪ್ರಾಣಿ ಪಕ್ಷಿಗಳಿಗೆ ಅಪಾಯ ತರ್ತಾರೆ ಮತ್ತು ಆಕ್ಸಿಡೆಂಟ್ ಮಾಡ್ತಾರೆ, ಅಪಘಾತಗಳಾಗ್ತವೆ, ಕಳ್ಳತನ ಆಗ್ತದೆ, ಕಳ್ಳ ಸಾಗಾಣಿಕೆ ಆಗ್ತದೆ ಮತ್ತು ಹಲವಾರು ಪರಿಸರ ವಿರೋಧಿ ಕಾರ್ಯಕ್ರಮ ಚಟುವಟಿಕೆಗಳಲ್ಲಿ ನಡೀಲಿಕ್ಕೆ ಶುರು ಮಾಡ್ತವೆ. ಇದನ್ನು ನಿಜವಾಗ್ಲೂ ಕೂಡ ನಿಲ್ಲಿಸಬೇಕು ಅಂತ ಹೇಳಿದ್ರೆ ರಾತ್ರಿ ಸಂಚಾರವನ್ನು ನಾವು ಬಂದ್ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಕರುನಾಡ ಯುವ ಶಕ್ತಿ ಸಂಘ ಸರ್ಕಾರವನ್ನು ಮತ್ತು ಕೇಂದ್ರ ಸರ್ಕಾರವನ್ನು ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾ ಇದೆ. ಧನ್ಯವಾದಗಳು ಬಂಧುಗಳೇ.
ಸರ್ ನಮಸ್ತೆ ಎಲ್ಲರಿಗೂ. ಇಷ್ಟೊತ್ತು ನಮ್ಮ ಕಾಲಿನ ಸ್ವಾಮಿಯವರು, ನಮ್ಮ ಸಂಘದ ಸಲಹೆಗಾರರು ಮಾತಾಡಿದಲ್ಲಿ ಏನೂ ತಪ್ಪಿಲ್ಲ. ಈಗ ನೈಟು ಸಂಸಾರ ಮಾಡಬೇಕು ಅಂದರೆ ಈಗ ಬೇರೆ ಟೈಮ್ಲೇ ಊರು ಒಳಗಡೆ ಎಲ್ಲ ಬರ್ತಾ ಕೂತೈತೆ. ಈ ಹುಲಿ ಆಗಲಿ, ಈ ಚಿರತೆ ಆಗಲಿ ಬಂದು ಹಸುಗಳಿಗೆ ತಿಂತಾ ಇದೆ, ಮರಿಗಳಿಗೆ ತಿಂತಾ ಇದೆ, ಜನಗಳಿಗೆ ಹಿಂಸೆ ಕೊಡ್ತಿದ್ದಾರೆ ಊರು ಒಳಗಡೆನೆ. ಯಾಕ ಇದು ಬಂದಾಗಿದ್ದಕ್ಕೂ ಬರ್ತಾ ಇದೆ. ಈಗ ತಿರ್ಗಾ ನೈಟೆಲ್ಲ ಓಪನ್ ಮಾಡಿಬಿಟ್ರೆ ಇವರು ಹಾರನ್ ಹೊಡೆಯೋದಾಗಲಿ ಬೇರೆ ಹೊಡೆಯೋದಾಗಲಿ ಸೌಂಡ್ಗೆ ಏನು ಮಾಡ್ತದೆ, ಗಾಬರಿ ಆಗ್ಬಿಟ್ರೆ ತಿರ್ಗಾ ಊರ ಒಳಗಡೆ ಬರ ಬರೋದು ಚಾನ್ಸಸ್ ಆಯ್ತಾ ಜಾಸ್ತಿ. ಇದು ಏನಪ್ಪ ಅಂದ್ರೆ ನಾವು ಬಂಡೀಪುರ ಆಗಲಿ ಕೇರಳ ಬಾರ್ಡ್ರಿಗಾಗಲಿ ಹತ್ರದಲ್ಲಿ ಇರೋದು ಊರು ಗುಂಡ್ಲುಪೇಟೆ. ಏನೋ ಒಂದು ಸುಮಾರು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ದೂರ ಇಲ್ಲ. ನಾಲ್ಕು ಹೆಜ್ಜೆ ಮಡಗಿದ್ರೆ ಹುಲಿ ಯಾವುದಾದ್ರು ತೋಟದೊಳಗಡೆ ಹೋಗಿ ಸೇರ್ಕೊತದ, ಇಲ್ಲ ಬೀದಿಗೆ ಬಂದ್ಬಿಡ್ತದ. ರೋಡ್ ನೀವು ನೋಡ್ತಾ ಇದ್ದೀರಲ್ಲ ಪೇಪರ್ ಟಿ ವಿಲಿ, ಈ ಈ ಊರು ಒಳಗಡೆ ಬಂದಿದೆ, ಆ ಊರು ಒಳಗಡೆ ಬಂದಿದೆ ಅಂತ.
ಇವರು ನೈಟು ತೆಗ್ದಂದ್ರೆ ಜನಗಳಿಗೆ ಭಾರಿ ಅಪಾಯ ಉಂಟು. ಈಗ ಅಪಾಯ ಆಯ್ತಾ, ತಿರ್ಗಾ ಅಪಾಯ ಉಂಟು ಅದು. ಅದಕ್ಕೆ ಇದು ತಡೆ ಹಿಡಿಬೇಕು, ಇದು ಬೇಡ ನಮಗೆ ನೈಟು ಸಂಸಾರ ಬೇಡ. ಮಾಮೂಲಿಗೆ ಏನು ಟೈಮಿಂಗ್ ಕೊಟ್ಟಿದ್ರೆ ತುಂಬ ಸಂತೋಷ ಆಗಲಿ. ನಾವು ಒಂದು ಸರ್ಕಾರ ಕೈ ಹಿಡಿಯೋದು ಯಾತಕ್ಕೆ ಅಂದರೆ ಜನಗಳಿಗೆ ಸ್ವಲ್ಪ ಒಳ್ಳೇದಾಗಲಿ, ಕಷ್ಟ ಆಗಬಾರ್ದು ಅಂತ. ಇದೇನಾಗ್ತದೆ ನಾವು ಈ ಸಹ ಈ ಇದು ಅದು ಅಂತ ಏನೂ ಮಾತಾಡ್ತಿಲ್ಲ ಯಾರು ಆಚೆ ಇದ್ರ ಬಗ್ಗೆ. ನಮಗೆ ನಮ್ಮ ಜನಗಳಿಗೆ ನೆಮ್ಮದಿ ಬೇಕು ಅಂದರೆ ಇದು ನೈಟು ನಮಗೆ ಬೇಡ. ಇನ್ನೊಂದೇನಪ್ಪ ಅಂದರೆ ಹಾಲಿನ ರೇಟು ಜಾಸ್ತಿ ಮಾಡಿದ್ದಾರೆ, ತುಂಬ ಸಂತೋಷ. ಇನ್ನೂ ಎರಡು ರೂಪಾಯಿ ಜಾಸ್ತಿ ಮಾಡಿ, ರೈತರು ಚೆಂದಾಗಿದ್ರೆ ನಾವು ಚೆಂದಾಗಿದ್ದಂಗೆ. ಇನ್ನೂ ಎರಡು ರೂಪಾಯಿ ಜಾಸ್ತಿ ಮಾಡೋರು ಕೊಳ್ಳಿ, ತುಂಬ ಖುಷಿ ನಮಗೆ. ಏನಪ್ಪ ಅಂದರೆ ಇವಾಗ ಎರಡು ರೂಪಾಯಿ ಐದು ರೂಪಾಯಿ ಜಾಸ್ತಿ ಮಾಡೋದಕ್ಕೆ ಏನು ಮಾಡೋದು ನೋಡಿ, ಈಗ ಹತ್ತು ರೂಪಾಯಿಗೆ ಫುಲ್ ಟೀ ಕೊಡ್ತಿದ್ರು, ಒಂದನೇ ತಾರೀಕಿಂದನೇ ಅರ್ಧಕ್ಕೆ ಟೀ ಬಂದ್ಬಿಟ್ಟೈತೆ. ಈಗ ಫುಲ್ ಟೀ ಕೇಳೋಕೆ ಹೋದ್ರೆ ಅವ್ನು ನಮ್ಮ ತಮ್ಮ ಜಗಳ ಆಡ್ತಾನೆ, ಈಗ ನಿಮ್ಗೆ ಹತ್ತು ರೂಪಾಯಿಗೆ ಎಲ್ಲ ಕಲ್ಲಪ್ಪ ಫುಲ್ ಟೀ ಹಾಫ್ ಟೀನಾಗ ಸಿಕ್ಕೋದು ಅಂತ. ಈಗ ಕುಡ್ದು ಅಭ್ಯಾಸ ಅವರು ಹದಿನೈದು ರೂಪಾಯಿ ಆದರೂ ಕೊಟ್ಟು ಒಂದು ಟೀ ಕುಡಿಬೇಕು. ರೈತರಿಗೆ ಒಳ್ಳೇದಾದ್ರೆ ಮಿಕ್ಕಿದವ್ರಿಗೆ ಏನು ಇದು? ಹಾಂ, ಈಗ ಕೂಲಿ ದಿನಕ್ಕೆ ಕೂಲಿ ಈಗ ಮೀಡಿಯಮ್ ಇರೋರು ಕುಡ್ಕೋತಾರೆ ಇಪ್ಪತ್ತು ರೂಪಾಯಿ ಆದ್ರೂ ಒಳ್ಳೆ ಎಣ್ಣೆ ಹೊಡೆಯೋದು ಲೆಕ್ಕ ಇಲ್ಲ ಅಂದ್ಬಿಟ್ಟು. ಈಗ ಕೂಲಿ ಮಾಡೋರು ಇರೋರೆಲ್ಲ ಹದಿನೈದು ಇಪ್ಪತ್ತು ರೂಪಾಯಿ ಕುಡಿಯೋದು ಕುಡಿಯೋದು ಕಷ್ಟ ಐತೆ. ಅದಕ್ಕೆ ಸರ್ಕಾರ ಏನೈತೆ ಇದಕ್ಕೆಲ್ಲ ಗಮನ ಕೊಟ್ಟು ಬಡವ್ರಿಗೆ ಅವ್ರಿಗೂ ಒಳ್ಳೇದು ಮಾಡಿ ಬಡವ್ರಿಗೂ ಒಳ್ಳೇದಾಗಬೇಕು, ಆ ಥರ ಒಂದು ನ್ಯಾಯದು ಇದು ಇರಬೇಕು. ಇನ್ನೇನೇನಪ್ಪ ಕರೆಂಟ್ ಬಿಲ್ಲು ಇಪ್ಪತ್ತಾರು ಪೈಸೆ ಜಾಸ್ತಿ ಮಾಡಿದ್ದಾರೆ. ಇದೇನಿದು ಇಲ್ಲಿ ಫ್ರೀ ಅಂತೀರಿ, ಅಲ್ಲಿ ಜಾಸ್ತಿ ಮಾಡ್ತಿದ್ದೀರಿ. ಈಗ ಇನ್ನೂರು ಯೂನಿಟ್ ಒಳಗಡೆ ಎಲ್ಲ ಫ್ರೀ ಫ್ರೀ ಅಂದರೂ ಬಿಲ್ಗಳು ಬರ್ತಾನೆ ಇದೆ. ಒಂದೂವರೆ ಸಾವಿರ ಬರ್ತದೆ, ಏಳ್ನೂರು ಬರ್ತದೆ, ಎಂಟುನೂರು ಬರ್ತಾ ಇದೆ. ಇದು ಹೆಂಗಿದು ಈ ಅಡ್ಜಸ್ಟ್ಮೆಂಟಾ ಇಲ್ಲ ಏನು ಅಂತ ಅದ್ರ ಗಂಧ ನಮ್ಗೆ ಗೊತ್ತಿಲ್ಲ ಕರೆಂಟಿನ ಬಗ್ಗೆ. ಒಳ್ಳೆ ಬರ್ತದೆ, ಕಟ್ಟಲಿಲ್ಲ ಅಂದರೆ ಕಟ್ ಮಾಡ್ತೀನಿ ಅಂತಾರೆ. ಇದೆಲ್ಲ ಸ್ವಲ್ಪ ದಯವಿಟ್ಟು ಸರ್ಕಾರವರಾಗಲಿ, ನಮ್ಮಲ್ಲಿ ಎಮ್ ಎಲ್ ಎ ಆಗಲಿ, ಎಮ್ ಪಿ ಆಗಲಿ, ಈ ಅಧಿಕಾರಿ ಆಗಲಿ, ಜನಗಳಿಗೆ ಬಡವ್ರಿಗೆ, ತುಂಬ ಬಡವ್ರು ಇದ್ದಾರೆ. ಗುಂಡ್ಲುಪೇಟೆ ತಾಲೂಕಲ್ಲಿ ನೋಡಿಬಿಟ್ರೆ ಹೊಟ್ಟೆ ಉರಿತದೆ, ಆ ಥರ ಇದ್ದಾರೆ. ನಡೆ ಮೇಲೆ ಬೆಳೆಯೋರು ಮೇಲೆ ಬೆಳೀತಾನೆ ಇದ್ದಾರೆ, ಒಳಗೆ ಕೆಳಗಡೆ ಹೋಗೋರು ಕೆಳಗಡೆ ಹೋಯ್ತಾನೆ ಇದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮ ಎಮ್ ಎಲ್ ಎ ಸಾಹೇಬರು, ಎಮ್ ಪಿ ಈ ಕಡೆ ನಾವು ಇರೋರು ಅಧಿಕಾರಿಗಳು ಎಲ್ಲ ದಯವಿಟ್ಟು ಬಡವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.